ಇದು ಒಂದು ಹಾಂ ಒಂದು ತಿಂಗಳ ಮಟ್ಟ ಮುಗೀತು ಸರ್. ಈಗ ಇಪ್ಪತ್ತೆಂಟು ದಿವ್ಸ ಮುಗೀತು ಮರಿ ಇದು. ಹೌದು ಸರ. ಯಾವುದೋ ಮರಿಗಾಗಲಿ ಇಲ್ಲಿಂದ ಒಂದು ತಿಂಗಳು ನೀವು ತೊಗೊಂಡು ಹೋಗಿ ಸರ್, ನೀವು ಹಚ್ಚಿ ಇದನ್ನ ಮಿಕ್ಸ್ ಮಾಡಿ ಹಾಕ್ಬೇಕು ಸರ್. ಅಲ್ಲಿ ನೀರಿಗೆ ಹೊಂದ್ಕೋಬೇಕಲ್ಲ, ಇಲ್ಲಿ ನೀರು ನಿಮ್ಮ ನಮ್ಮ ನೀರು ನಿಮ್ಮ ನೀರು ಭಾಳ ಚೇಂಜ್ ಆಗ್ತೈತೆ, ಚೇಂಜ್ ಆಗ್ತೈತೆ. ಸೊ ಹಂಗೆ ಮಾಡ್ಬೇಕು. ಅದಾದ್ಮೇಲೆ ಐವತ್ತು ಈಗ ಒಂದು ತಿಂಗಳ ಫಾರ್ಟಿ ಟು ಫಾರ್ಟಿ ಟು ಡೇಸ್ಗೆ ಲಿವರ್ ಟಾನಿಕ್ ಹಾಕ್ತೀವಿ.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ಈ ಹಿಂದೆ ನಾನು ಪಾಟೀಲ್ ಪೌಲ್ಟ್ರಿ ಸರ್ವಿಸ್ ಅಂಡ್ ಟ್ರೇಡರ್ಸ್ ಅವ್ರದ್ದು ಕೋಳಿ ಸಾಕಾಣಿಕೆಯ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಸುವಂತಹ ವಿಡಿಯೋಗಳನ್ನ ಮಾಡಿದ್ದೆ. ಸೊ ಈ ವಿಡಿಯೋದಲ್ಲಿ ಏನು ಹೇಳ್ತಾ ಇದ್ದೇನಪ್ಪ ಅಂತಂದ್ರೆ, ಸೊ ಇವ್ರು ಬಂದು ಇವ್ರ ಹತ್ರ ಕೋಳಿ ಮರಿಗಳು ತಗೊಂಡ್ರೆ ಒಂದು ಬೈಬ್ಯಾಕ್ ಆಫರ್ನ ಕೊಡ್ತಾರೆ, ಮತ್ತೆ ಒಂದು ಫೀಡ್ ಬ್ಯಾಗ್ನ ಫ್ರೀಯಾಗಿ ಕೊಡ್ತಾರೆ. ಅದ್ರ ಜೊತೆಗೆ ನಿಮಗೆ ಉಚಿತವಾಗಿ ಕೋಳಿ ಸಾಕಾಣಿಕೆಯ ತರಬೇತಿಯನ್ನು ಕೊಡ್ತಾರೆ ಅಂತ ಹೇಳಿದೆ. ಸೊ ಆ ಒಂದು ತರಬೇತಿಯ ಬಗ್ಗೆ ಒಂದು ಸಣ್ಣ ಝಲಕ್ಕನ್ನ ತೋರಿಸ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ.
ಸರ್, ನೀವು ಎಲ್ಲಿಂದ ಬಂದಿರಿ ಸರ್?
ನಮ್ಮದು ಬ್ಯಾಡಗಿ ತಾಲೂಕು ಮೋಟೆಬೆನ್ನೂರು.
ಮೋಟೆಬೆನ್ನೂರು. ನೀವು ಸರ?
ನಾವು ಕೊಪ್ಪಳ ತಾಲೂಕು ಹೈವೇರಿ.
ಸರ್ ನೀವು?
ನಾವು ಕಿತ್ತೂರು ಸರ್.
ಹಾಂ ಸರ್, ನೀವು?
ರಾಯಚೂರು.
ರಾಯಚೂರು. ನಿಮ್ಮದು ಸರ್?
ಅಂಗಡಿ
ಕಿತ್ತೂರು.
ಕಿತ್ತೂರು. ಹೆಂಗೆ ಅನ್ನಿಸ್ತಾರೆ ಸರ್ ಟ್ರೈನಿಂಗ್?
ಚೆನ್ನಾಗಿ.
ಚೆನ್ನಾಗಿ ಅನ್ನಿಸ್ತು.
ಚೆನ್ನಾಗಿದೆ.
ಒಳ್ಳೆಯ ಮಾಹಿತಿ ಸಿಕ್ತ್ರಿ.
ಒಳ್ಳೆ ಮಾಹಿತಿ, ಒಂದು ಹೊಸ ಎಕ್ಸ್ಪೀರಿಯನ್ಸ್ ಬಂತು ಇಲ್ಲಿ.
ಹಾಂ, ಓಕೆ. ಎಲ್ಲ ಕ್ಲಿಯರ್ ಇತ್ತಲ್ಲ ಸರ್?
ಹೊಸದು.
ಏನು
ಓಕೆ. ಮಾರ್ಕೆಟಿಂಗ್ ಇದ್ದೆಲ್ಲನೂ ನಿಮ್ಗೆ ಏನಾರ ಡೌಟ್ ಇದ್ದಿದ್ದು ಎಲ್ಲ ಕ್ಲಿಯರ್ ಆಯ್ತು ಸರ್?
ಕ್ಲಿಯರ್.
ಓಕೆ, ಟೋಟಲಿ ಚಲೋ ಅನ್ನಿಸ್ತಿಲ್ಲ ಸರ್?
ಟೋಟಲ್ ಚಲೋ ಅನಿಸ್ತು ಒಂದು.
ಹಾಂ,
ಆಮೇಲೆ ಎರಡನೇದು, ನಮ್ಗೆ ಇದನ್ನ ತರಬೇತಿ ನೀಡಿರ್ತಕ್ಕಂಥವ್ರು ಎಲ್ಲರಿಗೂ ನಮ್ಗೆ ಭಾಳ ಖುಷಿ ಅನಿಸ್ತು ನಮ್ಗೆ. ಯಾಕಂದ್ರೆ ಬೇರೆ ಕಡೆ ಹೋದಲ್ಲೆಲ್ಲ ಶಾರ್ಟಾಗಿ ಕೊಡ್ತಿದ್ರು, ಟೈಮ್ ಇದನ್ನು ಕೊಡ್ತಿದ್ರು ತೆ- ತರಬೇತಿನ, ಬಟ್ ಇಟ್ಟು ಡೀಪಾಗಿ ಕೊಡ್ತಿರ್ಲಿಲ್ಲ.
ಹಾಂ ಹಾಂ ಹಾಂ
ಓಕೆ
ಬಟ್ ಹಾಂ, ಟೈಮ್ ಕೊಟ್ಟು ಭಾಳ ಚಲೋ ತರಬೇತಿ ನೀಡಿದ್ರು.
ಭಾಳ ನಮಗೆ ಇಷ್ಟು ಟೈಮ್ ಕೊಟ್ಟರು ಭಾಳ ಚಲೋ.
okay sir, okay, thank you sir.
Okay, thank you.
Ranikhet ಅಂತಾರೆ ಸರ, ಹಿಂಗೆ ಬಾಯಿ ಓಪನ್ ಮಾಡ್ತಾರೆ, ಹಿಂಗೆ ಬಾಯಿ ಓಪನ್ ಮಾಡಕ್ಕೆ ಶುರು ಮಾಡ್ತಾರೆ. ಅದಕ್ಕೆ ರಾಣಿಕೇತ್ ಡಿಸೀಸ್ ಅಂತ ಹೇಳ್ತೀವಿ. ಅದಕ್ಕೆ ಈ ವ್ಯಾಕ್ಸಿನ್ ಹಾಕಿ. ಇದ್ರೊಳಗೆ ಸಣ್ಣ ಪೌಡರ್ ಪೌಡರ್ ಫಾರ್ಮ್ ಒಳಗೆ ಇರ್ತೈತೆ ಸರ್, ಇಷ್ಟೇ ಇರ್ತೈತೆ ಪೌಡರ್. ಇದ್ರೊಳಗೆ ಇದು ವಾಟರ್ ಡಿಸಾಲ್ವ್ ಸರ್, ಇದು ಇಷ್ಟೇ ಇರ್ತೈತೆ ಸರ್. ಇದ್ರೊಳಗೆ ಮಿಕ್ಸ್ ಮಾಡ್ಬೇಕು. ಇಂಥವು ಎರಡು ಮೂರು ಕೊಟ್ಟಿರ್ತಾರೆ ಸರ್. ಈಗ ನೆಕ್ಸ್ಟ್ ಅದನ್ನ ಯೂಸ್ ಮಾಡ್ಬೋದು. ಎರಡು ಮೂರು ಕೊಟ್ಟಿರ್ತಾರೆ. ಇದನ್ನ ಮಿಕ್ಸ್ ಮಾಡಿ ಸಣ್ಣ ಟ್ಯೂಬ್ ಸಿಗ್ತಾವೆ ಸರ್. ವ್ಯಾಕ್ಸಿನ್ ಹಾಕು ಟ್ಯೂಬ ಅಂತ ಹೇಳ್ತಾರೆ ಅವ್ರು. ಸಣ್ಣ ಟ್ಯೂಬ್ ಸಿಗ್ತಾವೆ, ಅದ್ರ ಅದ್ರೊಳಗೆ ಹಾಕೊಳ್ಳೋದು ಸರ್. ಇವೆರಡೂ ಮಿಶ್ರಣ ಏನು ಇದ್ರೊಳಗೆ ಮಾಡಿರ್ತೀವಲ್ಲ, ಇದನ್ನ ಇದ್ರೊಳಗೆ ಹಾಕೊಳ್ಳೋದು ಸರ್ ಲಾಸ್ಟ್. ಒಟ್ಟು ಇವೆರಡು ಮಿಕ್ಸ್ ಮಾಡ್ಕೋಬೇಕು ಸರ್. ಇವು ನಿಮ್ಮ ಕಡೆ ಮೂರು ಡಬ್ಬಿ ಅದಾವ ಅಂತ ತಿಳ್ಕೊಳ್ಳಿ, ಮೂರಕ್ಕೂ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಆ ಡಬ್ಬಿ ಒಳಗೆ ಹಾಕ್ಬೇಕು ಸರ್. ಹಾಕಿ ಸಂಜೆ ಮುಂದೆ ಆರು ಗಂಟೆ ಏಳು ಗಂಟೆಗೆ ಒಂದೊಂದು ತಗೊಳ್ಳೋದು, ಕಣ್ಣಾಗ ಹಾಕೋದು.
ಹ್ಞೂ ಒಂದ ಕಣ್ಣ ಒಂದ ಕಣ್ಣ ಒಂದನೇ ವ್ಯಾಕ್ಸಿನ್ ಅಷ್ಟೇ ಕಣ್ಣಾಗ ಮಾಡಿದ್ರೆ ಸಾಕು ಸರ್ ನಿಮ್ಗೆ.
ಮತ್ತು ಸಾಯಂಕಾಲ ಹಾಕಿ.
ಎರಡನೇದು ಏನೈತಲ್ಲ ಇದು ಒಂದು ಹಾಂ ಒಂದು ತಿಂಗಳ ಮಟ್ಟ ಮುಗಿತು ಸರ್. ಇದು ಇಪ್ಪತ್ತೆಂಟು ದಿವಸ ಮುಗೀತು ಮರಿ ಇದು. ಹೌದು ಸರ. ಯಾವುದೋ ಮರಿಗಾಗಲಿ ಇಲ್ಲಿಂದ ಒಂದು ತಿಂಗಳು ನೀವು ತೊಗೊಂಡು ಹೋಗಿ ಸರ್, ನೀವು ಹಚ್ಚಿ ಇದನ್ನ ಮಿಕ್ಸ್ ಮಾಡಿ ಹಾಕ್ಬೇಕು ಸರ್. ಅಲ್ಲಿ ನೀರಿಗೆ ಹೊಂದ್ಕೋಬೇಕಲ್ಲ, ಇಲ್ಲಿ ನೀರು ನಿಮ್ಮ ನಮ್ಮ ನೀರು ನಿಮ್ಮ ನೀರು ಭಾಳ ಚೇಂಜ್ ಆಗ್ತೈತೆ ಚೇಂಜ್ ಆಗ್ತೈತೆ. ಸೊ ಹಂಗೆ ಮಾಡ್ಬೇಕು. ಅದಾದ್ಮೇಲೆ ಐವತ್ತು ಈಗ ಒಂದು ತಿಂಗಳ ಫಾರ್ಟಿ ಟು ಫಾರ್ಟಿ ಟು ಡೇಸ್ಗೆ ಲಿವರ್ ಟಾನಿಕ್ ಹಾಕ್ಬೇಕು. ಹೊರಗಡೆ ಮೇಯಕ್ಕೆ ಬಿಟ್ಟಿರ್ತೀರಿ, ಜಂತ ಗಿಂತ ಆಗಿರ್ತಾವು.
ಆ ಜನತಾ ಈಗ ಒಂದು ಔಷಧಿ ಸಿಗ್ತೈತಿ ಸರ್.
ಇಲ್ಲ, ಆ್ಯಕ್ಚುಲಿ ಇದು ಹಾಕ್ಬೇಕು ಸರ್, ಕ್ಲೀನ್ ಮಾಡ್ತೈತೆ ಸರ್ ಅದು. ಹೌದು, ಲಿವರ್ ಟಾನಿಕ್ ಸರ್. ಇದು ಎಲ್ಲ ಪ್ರಾಣಿಗೂ ಬರ್ತೈತಿ.
ನಾಯಿಗೂ ಹಾಕ್ತಾರೆ.
ಹೌದು ಹೌದು ಹಾಕ್ತಾರೆ ಸರ್. ಇದನ್ನ ಹಾಕ್ಬೇಕು ಸರ್.
ಲಿವರ್ ಲಿವರ್
ಅದೇನೈತಲ್ಲ ನೀವು ಹೇಳಿದ್ರಿ, ಅದ್ರೊಳಗೆ ಅಸಿಡಿಕ್ ಕಂಟೆಂಟ್ ಇರ್ತೈತಿ. ಲಿವರ್ನ we okay antibiotic high dose antibiotic sir ಅದು ಕೊಡ್ರಿ ನೋಡೋಣ ಅದು.
ಕ್ಲೀನ್ ಹಾಕ್ತಾರೆ.